ಭಾರತದ ದಾಳಿಗೆ ಉಗ್ರ masood azhar ಕುಟುಂಬ ಛಿದ್ರ ಛಿದ್ರವಾಗಿದೆ. ಮೊದಲ ಬಾರಿಗೆ ಒಪ್ಪಿಕೊಂಡಿದ್ದಾರೆ jaish e mohammad ಸಂಘಟನೆಯವರು. ಜೆಎಂ ಕಮಾಂಡರ್ masood ಇಲಿಯಾಸ್ ಕಾಶ್ಮೀರಿ ಬಹಿರಂಗ ಹೇಳಿಕೆ ವೈರಲ್ ಆಗಿದೆ. ಈಗ ನೋಡಿ, ಅವರೇ ಒಪ್ಕೊಳ್ಳುವಂಥ ಪರಿಸ್ಥಿತಿ ಬಂತೀಗ. jaish e mohammad ಸಂಘಟನೆ ಅದರ ಕಮಾಂಡರ್ ಇದೀಗ ಬಹಿರಂಗವಾಗಿ ಹೇಳಿಕೆಯನ್ನು ಬಿಡುಗಡೆ ಮಾಡಿದ್ದಾರೆ. ಇಲಿಯಾಸ್ ವಿಡಿಯೋ ವೈರಲ್ ಆಗಿದೆ. ಕಾಶ್ಮೀರಿ ಉರ್ದು ಭಾಷೆಯಲ್ಲಿ ಮಾತನಾಡಿದಾನೆ ಇವನು ಟೆರರಿಸ್ಟು ಇಲಿಯಾಸ್. ಬಹಾವಲ್ಪುರದಲ್ಲಿ ಅಡಗಿಕೊಂಡಿದ್ದ masood azhar ಕುಟುಂಬ ಇದೆ ಅಲ್ವಾ, ಹೊಡೆದಾಕಲಾಗಿದೆ. ಜಾಮಿಯಾ ಮಸೀದಿ ಸುಭಾನ್ ಅಲ್ಲಾಹನಲ್ಲಿ ನೆಲೆಸಿತ್ತು ಈತನ ಕುಟುಂಬ. jaish e mohammad ಸಂಘಟನೆಗೆ ಈ ಮಸೀದಿಯೇ ಕರಸ್ಥಾನ ಆಗಿತ್ತು. ಈಗ ಅದನ್ನು ಪೀಸ್ ಪೀಸ್ ಮಾಡಲಾಗಿದೆ. ಆತನ್ನೇ ಒಪ್ಕೊಂಡಿದ್ದಾನೆ ಮತ್ತು ಕೆಲವೊಂದಿಷ್ಟು ದೃಶ್ಯಗಳಲ್ಲೂ ನಾವು ನೋಡ್ಬೋದಾಗಿದೆ. ಅಂದರೆ ಈತ ಮೊದಲು ಕರಾಚಿಯಲ್ಲಿದ್ದ, ಅದಾದಮೇಲೆ ನಮ್ಮ operation sindoor ಆಯ್ತಲ್ವ, ಆ ಟೈಮ್ನಲ್ಲೂ ಕೂಡ ಈತನ ಮನೆಯನ್ನು ಹುಡುಕಿ ಹುಡುಕಿ ಹೊಡೆಯಲಾಗಿತ್ತು. ಅಲ್ಲೂ ಕೂಡ ಆತನ ಸಂಬಂಧಿಕರು ಸಾವನ್ನಪ್ಪಿದ್ರು. ಅದಾದಮೇಲೆ ಸ್ವಲ್ಪ ಅವರಿವರು ಉಳ್ಕೊಂಡಿದ್ರು, ಇವನೂ ಸೇರಿದಂತೆ. ಈಗ ಮತ್ತೆ ದಾಳಿಯಾಗಿದೆ. ಭಾರತದ ದಾಳಿಗೆ ಕಂಪ್ಲೀಟಾಗಿ ಅಜರ್ ಕುಟುಂಬ ಛಿದ್ರ ಛಿದ್ರ ಆಗಿಬಿಟ್ಟಿದೆ. ಆತನೇ ಒಪ್ಕೊಂಡಿರುವುದೀಗ masood ಇಲಿಯಾಸ್. ನೋಡಿ ಹೆಂಗೆ ಹೊಡೆದು ಹಾಕಿದ್ದಾರೆ ಅಂಥೇಳಿ ನಮ್ಮ ಭಾರತೀಯ ಸೇನೆಯವರು. ಯಾಕಂತ ಹೇಳಿದ್ರೆ ಈತ ಮೋಸ್ಟ್ ವಾಂಟೆಡ್ ಟೆರರಿಸ್ಟ್ ಇವನು. ಅಲ್ಲಿನ ಸರ್ಕಾರ ಇವನಿಗೆ ಪೋಷಣೆ ಮಾಡ್ತಾ ಇತ್ತು ಇಷ್ಟು ದಿನ, ಈಗಲೂ ಕೂಡ ಮಾಡ್ತಾ ಇದೆ.
ये कलादा, ये टेररिज्म, ये दहशतगर्दी की बकवास सीने के साथ लगाए इस मुल्क की नजरियाती, जुग्राफियाई सरहदों के लिए कभी हम दिल्ली से टकराए, कभी हम काबुल में टकराए, कभी हम कंधार से टकराए। सब कुछ कुर्बान करने के बाद 7 मई को बहावलपुर के अंदर मौलाना masood azhar की फैमिली के लोग, बहनें और बेटे और बच्चे रेजा रेजा हो गए, टुकड़ों में तकसीम हो गए। ये कलादा, ये टेररिज्म, ये।